ಫೇವ್ರೇಟ್ ಯಾರು ಇವಾಗ ರಾಜಕಾರಣಿ?
ಸಿದ್ದರಾಮಯ್ಯ ತಾತ ಚೆನ್ನಾಗಿ ಇದು ಮಾಡಿ ಗೆಲ್ಲಿ.
ಓ, ಸಿದ್ದರಾಮಯ್ಯ ತಾತನೇ ವಿನ್ ಆಗಬೇಕು.
ಹ್ಞೂ
ಓಕೆ, ಫೇವ್ರೇಟ್ ಅವರು.
ಹ್ಞೂ
ಏನು ಇಷ್ಟ ಆಗುತ್ತೆ ಅವರು ನೋಡಿದ್ರೆ?
ಅವ್ರು ಕೈಂಡ್ ಆಗಿರ್ತಾರೆ.
ಶಮಿಕಾ, ಯಾರು ನಿಂಗೆ ಫೇವ್ರೇಟು? ನೆಕ್ಸ್ಟ್ ಲೋಕಸಭೆ ಚುನಾವಣೆ ಕೂಡ ಹತ್ರದಲ್ಲೇ ಇದೆ, ಇಲೆಕ್ಷನ್ಸು. ಟಿವಿ ಟಿವಿಲೆಲ್ಲ ನ್ಯೂಸ್ ನೋಡ್ತೀಯಾ ಏನು?
ಸ್ವಲ್ಪ.
ಓಕೆ, ಸ್ವಲ್ಪ ಅಂದರೆ ಗೊತ್ತಿರುತ್ತೆ ಯಾರ್ಯಾರು ಏನು. ನಿನ್ನ ಫೇವ್ರೇಟ್ ಯಾರು ಇವಾಗ ರಾಜಕಾರಣಿ?
ಸಿದ್ದರಾಮಯ್ಯ ತಾತ.
ಓ, ಸಿದ್ದರಾಮಯ್ಯ ತಾತ. ಸಿದ್ದರಾಮಯ್ಯ ರಾಜ್ಯದ ಸಿ ಎಂ ಸಿದ್ದರಾಮಯ್ಯ ತಾತ ಅವರು ಶಮಿಕಾ ಅವರಿಗೆ ಫೇವ್ರೇಟ್ ಅಂತೆ. ಸೊ ಸಿದ್ದರಾಮಯ್ಯ ಈಗ ನಮ್ಮ ರಾಜ್ಯದ ಸಿ ಎಂ, ನೆಕ್ಸ್ಟ್ ಚುನಾವಣೆಗೂ ಕೂಡ ಇದೆ, ಈ ಚುನಾವಣೆ ಕೂಡ ಇದೆ ಹತ್ರದಲ್ಲೇ, ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಚೆನ್ನಾಗಿ ಇದು ಮಾಡಿ ಗೆಲ್ಲಿ.
ಓ, ಸಿದ್ದರಾಮಯ್ಯ ತಾತನೇ ವಿನ್ ಆಗಬೇಕು.
ಹ್ಞೂ
ಓಕೆ, ಫೇವ್ರೇಟ್ ಅವರು.
ಹ್ಞೂ
ಏನು ಇಷ್ಟ ಆಗುತ್ತೆ ಅವರು ನೋಡಿದ್ರೆ?
ಅವ್ರು ಕೈಂಡ್ ಆಗಿರ್ತಾರೆ.
ಕೈಂಡ್ ಆಗಿರ್ತಾರಾ?
ಹ್ಞೂ
ಸೊ ಅದಕ್ಕೆ ಫೇವ್ರೇಟು. ಓಕೆ, ಶಮಿಕಾ, ಯಾವುದಾದ್ರೂ ಫಿಲ್ಮ್ ಡೈಲಾಗ್ ಗೊತ್ತಾ ನಿಮಗೆ?
ಅದೊಂದೇ ಗೊತ್ತು ಪುನೀತನು, ನಿಂಗೆ ಯಾವುದು ಗೊತ್ತಿಲ್ಲ.
ಹೌದಾ, ಎಲ್ಲ ಅಮ್ಮನೇ ಹೇಳ್ಕೊಡೋದು. ಓಕೆ ಮ್ಯಾಮ್, ಇನ್ನು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮಗಳ ಬಗ್ಗೆ? ಇಷ್ಟೊಂದು ವೈರಲ್ ಆಗಿದ್ದಾರೆ.
ಖುಷಿ ಆಗುತ್ತಷ್ಟೇ ಮ್ಯಾಮ್, ಇನ್ನೇನು ಹೇಳೋಣ ಅಷ್ಟೇ.
ಓಕೆ, ಸೊ ಸ್ಕೂಲಿಂಗ್ ಹೊರತುಪಡಿಸಿ ಏನು ಹಾಬೀಸ್ ಎಲ್ಲ ಏನು ಅವಳದು?
ಅವಳು ಸ್ವಿಮ್ಮಿಂಗ್ ಮಾಡ್ತಾಳೆ, ಮಾಡ್ಲಿಂಗ್ ಮಾಡಿದ್ದಾಳೆ, ಆ ಮಾಡ್ಲಿಂಗಲ್ಲಿ ವಿನ್ ಆಗಿದ್ದಾಳೆ, ಆಮೇಲೆ ಕ್ವಿಝ್ ಶೋ ಅಲ್ಲಿ ವಿನ್ ಆಗಿದ್ದಾಳೆ,
ಹಾಂ, okay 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 multi talented.
Dance ಮಾಡ್ತಾಳೆ, ಎಲ್ಲ ಥರನೂ, ಸೈಕ್ಲಿಂಗು, ಸ್ಕೇಟಿಂಗು ಎಲ್ಲನೂ ಮಾಡ್ತಾಳೆ.
ಹಾಂ, ಓಕೆ, ಸ್ಕೇಟಿಂಗು ಬರುತ್ತೆ. ಶಮಿಕಾ, ಇಷ್ಟೆಲ್ಲ ಬರುತ್ತಂತೆ ಹೇಳಲೇ ಇಲ್ಲ ನೀವು ನಮಗೆ. ಏನೇನು ಮಾಡ್ತೀರಿ?
Swimming, dancing, cycling, skating, modelling, painting, drawing, ಆಮೇಲೆ ಅಷ್ಟೆ ಅಷ್ಟೆ.
ಹ್ಞೂ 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 ಹಾಂ, ಎಲ್ಲ ಮಲ್ಟಿ ಟ್ಯಾಲೆಂಟೆಡ್ ನೀವು.
ಹ್ಞೂ
ಹೆಂಗೆ ಹೆಂಗೆ ಕಲ್ತ್ಕೊಂಡ್ರಿ? ಅಮ್ಮ ಅಮ್ಮ ತುಂಬ ಸ್ಕಿಲ್ಡಾ ಹೇಗೆ ಮನೆಯಲ್ಲಿ?
ಇಲ್ಲ.
ಹಾಂ, ಎಲ್ಲ ನೀವೇ ಕಲ್ತ್ಕೊಳ್ಳೋದು?
ನಾ ಹ್ಞೂ
ಓಕೆ,
ಅವ್ರು ಇಂಥದ್ದು ಕಲಿಬೇಕಂದ್ರೆ ಅಂಥದಕ್ಕೆ ಜಾಯಿನ್ ಮಾಡೋದು, ಮಾಡಿಸ್ತಾ ಇರೋದು ಅಷ್ಟೇ.
ಹಾಂ, ಸೊ ಎಲ್ಲ ಕ್ಲಾಸಸ್ಗೂ ಹಾಕಿದ್ದಾರೆ, ಪ್ರತಿಯೊಂದು ಎಲ್ಲ ಯಾವುದು ಇದಾಗಿ ಆಗಬಾರ್ದು, ಎಲ್ಲ ಕಲಿಬೇಕು ಅಂತ.
ಹೌದು, ಎಲ್ಲದು. ಎಲ್ಲ ಕಲಿಬೇಕು.
ಓಕೆ, ಸೊ ಶಮಿಕಾ, ಮತ್ತೆ ನೀನು ಇನ್ನೇನೇನು ಮಾಡ್ತೀಯ ಫ್ರೀ ಟೈಮಲ್ಲಿ?
ಅಷ್ಟೇ, ಇನ್ನೇನು ಮಾಡಲ್ಲ.
ಓಕೆ, ಸೊ ರೀಲ್ಸು ಎಷ್ಟು ಫ್ರೀಕ್ವೆಂಟಾಗಿ ಮಾಡ್ತಿರ್ತೀಯಾ?
ಮಾಡಲ್ಲ, ತ್ರೀ ಡೇಸ್ ಒನ್ಸ್ ಆದರೂ ಅಷ್ಟೇ.
ತ್ರೀ ಡೇಸ್
ತ್ರೀ ಡೇಸ್ ಒಂದ್ಸತಿ.
ಅಮ್ಮ ಹೇಳ್ದಾಗ.
ಹಾಂ, ತ್ರೀ ಡೇಸ್ ಒನ್ಸೇ ಮಾಡಲ್ಲ ಅಲ್ವಾ?
ಜಾಸ್ತಿ ಜಾಸ್ತಿ ಫೋನಲ್ಲಿ ಫೋನ್ ಫೋನಲ್ಲಿ ಏನು ನೋಡ್ತಾ ಇರ್ತೀಯಾ? ಈಗ ಮಕ್ಕಳೆಲ್ಲ ಜಾಸ್ತಿ ಫೋನ್ ಯೂಸ್ ಮಾಡೋದು, ಊಟ ಮಾಡಬೇಕಂದ್ರೆ ಫೋನು, ಪ್ರತಿಯೊಂದಕ್ಕೂ ಫೋನ್ ಯೂಸ್ ಮಾಡ್ತಾರೆ. ನೀನು ಯಾವಾಗೆಲ್ಲ ಯೂಸ್ ಮಾಡ್ತೀಯಾ?
ಫ್ರೀ ಟೈಮ್ ಸ್ವಲ್ಪ ಸ್ವಲ್ಪ ಫ್ರೀ ಟೈಮ್ ಫ್ರೀ ಟೈಮ್ ಸಿಕ್ಕುವಾಗ ಸ್ವಲ್ಪ ಸ್ವಲ್ಪ ನೋಡ್ತೀನಿ.
ಫ್ರೀ
ಅದು ಏನು ನೋಡ್ತಾಳೆ ಕೇಳಿ, ಬರೀ ಡಾಗಿ ಬಗ್ಗೆನೇ ನೋಡ್ತಾಳೆ, ಬೇರೆ ಏನೂ ನೋಡಲ್ಲ ಅವಳು.
ಹೌದಾ?
ಅನಿಮಲ್ಸ್ ಲವರ್ ಅವಳು.
ಹಾಂ,
ತುಂಬ ಅಂದರೆ ತುಂಬ ಬರೀ ಪ್ರಾಣಿಗಳನ್ನೇ ನೋಡ್ತಾಳೆ ಅವಳು.
ಹೌದಾ?
ಹೌದು.
ಶಮಿಕಾ, ಇನ್ನು ನಿಮ್ಮದು ವೈರಲ್ ಆಗಿದ್ರಂದ್ರೆ ಕರಿಮಣಿ ಮಾಲೀಕ ರೀಲು, ಅದನ್ನೊಂದು ಸರ್ತಿ ಮಾಡ್ಬೋದಾ?
ಹ್ಞೂ.
ಹ್ಞೂ.
ಹಾಂ, ಮಾಡ್ತಾರೆ.